ಪಾಪ ಮಲ್ಲಮ್ಮ ಅವರೆಲ್ಲ ಪಾಪ ವಯಸ್ಸಾದವ್ರು ಅವರೇ.
ಹೌದು ಹೌದು ಹೌದು, ಎಲ್ರಿಗೂ ಹೊಟ್ಟೆನೆ ಅಲ್ವಾ?
ಮಾಡ್ಬೇಕು ಅವರು. ಅವ್ರಿಗೆ ಹೇಳಿ ಕರ್ದು ಮಾಡ್ಸೋಣ ಇವಾಗ.
ಮಾಡ್ಬೇಕು, ಸೇವಕರು ಮಾಡ್ ಏನೋ ರಾಕ್ಷಸನ್ ಪರವಾಗಿ ರಾಕ್ಷಸನ್ ಪರವಾಗಿ ಅಂತ ಹೇಳಿದ್ರು ಮಾಡ್ಸಿ.
ನಾನಲ್ಲ, ನೀವೇ ನಿಜವಾದ ರಾಕ್ಷಸರುಗಳು ಮನೇಲಿರೋರು.
ಹೌದು.
ಸುಮ್ಮನೆ ನನಗೆ ಪಟ್ಟ ಅಷ್ಟೇ. ನಾಷ್ಟ ಆಗಿಲ್ಲ, ಇವ್ರು ಯಾವ್ದೋ ತಕೊಂಡು ನಿಂತ್ಕೊಂಡ್ರಿಲ್ಲ.
ಅಲ್ಲ, ಬರ್ಲಿ ಎಲ್ಲಾರು ಆಚೆ ಬರ್ಲಿ, ಎಲ್ಲ ಆಚೆ ಬರ್ಲಿ.
ಯಾವ ತಲೆ ಸುತ್ತಾ ಇದೆ ಅಲ್ಲಿ ಹೊಟ್ಟೆ ಹಸಿವಿಗೆ.
ಬಂದವ್ರು ಏನೇನಿದೆ, ಅವ್ರು ಏನೇನ್ ಪ್ಲಾನ್ ಮಾಡಿದಾರೆ, ಡಿಸೈಡ್ ಮಾಡಿದಾರೆ ಹೇಳಿ.
ಅಮ್ಮ, ನಾಷ್ಟದೊಂದು ಬಸ್ ಮಾಡ್ತಾ ಇದ್ರು.
ಅಣ್ಣ, ನಾಷ್ಟಕ್ಕೋಸ್ಕರ ನಾವ್ ಎಲ್ಲರ ಹತ್ರ ಸೋಲಕ್ಕಾಗಲ್ಲ.
ಗೆದ್ಬಿಟ್ಟೆ ಮಾಡಿಸಿ ಮೇಡಮ್,
ಅಲ್ಲಲ್ಲ, ನಾಷ್ಟಕ್ಕೋಸ್ಕರ ನಾವು ಸೋಲಕ್ ಎಲ್ರದ್ದು ಹೊಟ್ಟೆ ಅಲ್ವಾ?
ಗೆದ್ಬಿಟ್ಟೆ ಮಾಡಿಸಿ ಮೇಡಮ್.
ಅದನ್ನೇ ನಾವು ನಮಗ್ ಬೇಕು ಅಂತಲ್ಲ, ಎಲ್ರಿಗೂ ಬೇಕು ಅನ್ನೋದೇ ಇಲ್ಲಿ ಪ್ರಶ್ನೆ. ರೆಡಿ ಆಗ್ಬಿಟ್ಟು ಬನ್ನಿ, ಒಂದ್ ಮೀಟಿಂಗ್ ಮಾಡೋಣ.
ಬರೀ ಮೀಟಿಂಗ್ದೇ ಆಯ್ತು, ಈಟಿಂಗ್ದೇನು ಚಿಂತೆನೇ ಇಲ್ಲ ನಿಮ್ ಯಾರಿಗೂ.
ನೀವು ಬಂದಿರೋದೇ ಬರೀ ತಿನ್ನಕ್ಕಲ್ವಾ? ಅಸುರ ಬಕಾಸುರ.